ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಏನ್ ದಿಮಾಕ್ ಮಾಡಿಸೋಳೆ ಮಗ ಲೇವ.
ಏನ್ ಇವನು ಅದಾವ, ಏನ್ ಕೂಲಿ ಯಾರೋ ಅದಾವ, ಏನ್ ಊರ ಮಿಕ್ಕ್ಯ ನೋಡ್ಲಿ ಅಪ್ಪ ಇವ ಅಂಕ್ರು. ಅಜ್ಜ
ಯಪ್ಪ, ಏ ಊಟ ಆಗೈತಿ.
ಊಟ
ಅಬ್ಬಾ.
ಎಲ್ಲಿ ಹೊಂಟಿ?
ಸರಿ, ಗುಡಿಗೆ ಹೋಗಿ ಬರ್ತೀನಿ ಗುಡಿಗೆ.
ಒಟ್ಟು ಚಾಯ್ ಕೊಡ.
ಏ ಚಾಯ್ ಇಲ್ಲ, ಏ ಚಾಯ್ ಇಲ್ಲ.
ಇದಾಯ್ತ. ಏ ಸರ್,
ಆ ಸಂಗಪ್ಪ ಹೋಗ್ಯಾನ ಬಾಗಲಕೋಟಿಗೆ
ಏನು ನೀನು ನೀನು ಹೋಗ್ಯ ನೋಡು.
ಹೋಗ್ಯಾಳ? ನೀನ್ ಸಂಜೆ ಮುಂದ ಗುಳಿಗೆ ತಂದು ಕೊಟ್ಟ ಗುಳಿಗೆ.
ಲೇ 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 ಚಾವಿ ಎರಡು ಸೇಮ್ ಅದ ನೋಡ್ಲಿ ಗುನ್ನಿ, ಸೇಮ್.
ಹ್ಞೂ,
ಹ್ಮ್ ಆತ ಆರಾಮದಿಲ್ಲ?
ಆರಾಮದಿ.
ಹ್ಮ್ ಆಯ್ತಾ.
ಅದೇ ಆರಾಮ್ ಅನ್ಕೊಂತ ಹೋಗೋದಪ್ಪ.
ನಾ ನಾವು ನೀವು ಮುಪ್ಪಿನ ಕಾಲಕ್ಕೆ ನಾವು ಹಂಗಾಳ.
ಏ
ಬಾ
ನಮಸ್ಕಾರ ರೀ ಹೋಗ್ಬರ್ರೆ.
ಏ ಮುತ್ತಿನ ಕಾಲಕ್ಕೆ ಮತ್ತೆ ನಮಸ್ಕಾರ.
ಯಾವಾಗ ಬರ್ತೀವ?
ಶಿವ ಶಿವ.
ಹ್ಮ್ ಶಿವ ಶಿವ.
ಇದನ್ ಕೊಡ ಇಲ್ಲಿ.
ಮತ್ತೆ ಅವಾಗ ಶಿವ.
ಹ್ಮ್ ಆತ.
ಹೋಗಿ ಬರ್ತೀವ್ರಿ ಅಜ್ಜರ.
ಹೋದರಿ ಹೋದರಿ.
ಅತ್ತ ಮಂದಿರಕ್ ಬಂದ್ರ ಬರ್ರಿ.
ಏ ಬರ್ತೀವಿ ಬರ್ತೀವಿ.
ಹಾ ಬರ್ರಿ.
ಲೇ
ಇವಂಗಂತ್ರು ಗತಿ ಕಾಣಿಸೋದಂದ್ರ ಕಾಣಿಸೋದ ಇವಂಗ ಫಿಕ್ಸ್ ಗತಿ ಕಾಣಿಸೋದ.
ಮಾಡೋನ್ಲಿ ಯಾವ ಮಜಾ.
ನಾವ್ ಹೆಣ್ಣಪ್ಪ ಹೋಗಕು ಸಜ್ಜಿ ರೊಟ್ಟಿ ಅನ್ಬೇಕು ನೋಡ, ಹಂಗ ಮಾಡ ನೋಡಿ ಇವಂಗ.
ಹೌದ್ಲ.
ಯಾಕ್ಲೇ ದೋಸ್ತ ಇಲ್ಲಿ ಕುಂತಿಯಲ್ಲ?
ಏ ಹಂಗ ಕುಂತೀನಿ ಬಾಲಿಯಪ್ಪ.
ಬಾ ಬಾ ಇಲ್ಲಿ ಒಂದ್ ವಿಷಯ ಐತ್, ಬಾ ಇಲ್ಲಿ
ಎದಕ್ಲೇ?
ಬಾ ಇಲ್ಲಿ ಒಂದ್ ವಿಷಯ ಐತಿ.
ಏನ್ಲೇ ವಿಷಯ?
ದೇವ ಬಸ್ಯ ಅದನಲ್ಲ, ನಾನು ಮತ್ತೆ ಹೊಂಟಿದ್ವಿ ಆಗಲ್ಲೇ. ಹೋಗ್ಬೇಕಾದ್ರ ಬಸ್ಯ ಅದನಲ್ಲ, ನಮ್ ಮುಂದ ಹಾರ್ನ ಅನೀಶ್ ಕ್ಯಾಟ ಕೂದ್ಲ ಹಿಂಗತೆ ಮಾಡ್ಕೊಂತ ಹೋಗ್ಕನ್ಲೇವ. ಸಣ್ಣದ್ರಾಗ ಹೆಣ್ ನೋಡಕ್ ಹೋಕನವ. ಏಮೋನವ್ನ ಒಂದ್ ಗತಿ ಕಾಣ್ಸೋಣ ಅವಂಗ ಬಸ್ಯಾಗ.
ಏ ಅವಂದು ಬಾಳ ಉರಿಂಗ್ ಐತಲ್ಲ, ಗತಿ ಕಾಣಿಸೇ ಬಿಡೋಣ ಹಂಗ್ರ.
ಗತಿ ಕಾಣ್ಸೋಣ. ಯಾಕ್ರಿ ಹಿರಣ್ಣಾರ ಆರಾಮ್ರ?
ಬಾರೋ.
ಓ ವೀರೇಶ, ಅವ ಬಸ್ಯ ಬರ್ತಾನ ಊರಾಗ, ಬಾ ದಿಮಾಕ್ ಮಾಡತಾನ ಮಗ ಬೈಕ್ ತಗೊಂಡು ಹಂಗ ಹಿಂಗ ಮಾಡತಾನ.
ಹ್ಮ್ ಹ್ಮ್ ಯಾವ ಬಸ್? ಯಾವ ಬಸ್?
ಗಾರವಾಡ ಬಸ್ಯ ಮಾಡಾಕತ್ತಾನ.
ಹ್ಮ್ ಹ್ಮ್
ಅವನ್ ಒಟ್ಟ ಚಜ್ಜಿ ರೊಟ್ಟಿ ಮಾಡಿಸಿ ಕಳಿಸ್ಬೇಕು ನೋಡು.
ಯಾಕ?
ಬಾ ದಿಮಾಕ್ ಮಾಡತಾನ ಊರಾಗ. ಅದಕ್ಕ ನಮ್ಮ ಮುಂದ ಹಾರ್ನ ಹಿಂಗ ಹಿಂಗ್ ಮಾಡ್ತಾನ ಹಾರ್ನ ಅನಿಸಿ ಮಾಡಕ್ ನೋಡು ಒಟ್ಟ.
ಆತ ಬರ್ಲ.
ಹ್ಮ್ ಬಾಲೆ ಜಗ್ಗಿ ಎಲ್ಲ ಹೇಳಿಂಬ ನಾವು ನಾವು ಬಸ್ ಐತ್ ಬಾ.
ಏ ಬಸ್ಯ, ಎಲ್ಲಿ ಹೊಂಟಿಲಿ?
ಏ ದೋಸ್ತ, ಮರ್ತಾ ಬಿಟ್ಟಿದ್ನ್ಯಾ ತಡಿ, ಮರ್ತಾ ಬಿಟ್ಟಿದ್ನ್ಯಾ. ನಾಳೆಗೆ ಹೆಣ್ಣು ನೋಡಕ್ ಹೋಗ್ತೀನಿ ಮನ್ಯಾಗ. ನಿನ್ ಥರ ಕಟಿಂಗ್ ಮಾಡ್ಸೊಮ್ಮ ಅಂತಿದಾರ. ಒಂದು ಬಾ ಒಂದಿತ್ತು ಹೇಳ್ಬಾ, ನಿನ್ ಥರ ಕಟಿಂಗ್ ಮಾಡುವ ಅಂತ ಹೇಳ್ಬಾ.
ಅಷ್ಟೇ ಅಲ್ಲೇ ದೋಸ್ತ, ಬಾಲೆ ದೋಸ್ತ, ಇಷ್ಟು ಹೆಲ್ಪ್ ಮಾಡ್ಲಿಕ್ಕಂದ್ರ ಹೆಂಗ್? ನಾನು ಜೀವಕ್ ಗೆಳೆಯ ನೀನು. ಬಾಲೆ ಬಾಲೆ
ಅದ ಅದ ನಿನ್ ಥರ ಕಟಿಂಗ್ ಆಗ್ಬೇಕಂತ ಯಪ್ಪ. ಅದಕ್ಕೆ ಮನ್ಯಾಗ ಬೇದ ನಿನ್ ಥರ ಮಾಡ್ಸ್ಕೊಂಬ ಅಂತ ಹೇಳ.
ಬಾ ಬಾ, ಮಾಡಿಸ್ತೀನಿ ಬಾ, ನಾ ಎಲ್ಲ
ಹಾ
ಬರೋಬ್ಬರಿ ಮಾಡಿಸ್ತೀನಿ ಬಾಲೆ. ಕಟಿಂಗ್ ಬಸ್ ನಿಂದ
ಅದಲ್ಲಪ್ಪ, ನಿನ್ ಥರ ಆದ್ರ ಅಂದ್ರೆ ಹೆಣ್ಣು ನೋಡಕ್ ಹೊಂಟಿನಲ್ಲ.
ಅಗದಿ ಭಾರಿ ಮಾಡಿಸ್ತೀನಿ ಬಾ ಎಲ್ಲ. ಹಾ ಮಾಡಿಸ್ತೀನಿ ಬಾಲೆ. ಡಾಲ್ಬೆ ಸರ. ಓಯ್, ಆಗಲ್ಲ ಹೇಳಿದ್ನಲ್ಲ ಬಸ್ ಅಂದ ಹಂಗತೆ ಮಾಡ್ಬೇಕ್ ನೋಡ, ಕರ್ಕೊಂಬಂದಿನಿ ಅವನೀಗ. ಹಾ ನೆಕ್ಸ್ಟ್ ಇಂದ ನೋಡ್ಕೊ ಈಗ.
ಹಾ
ಆತ ಒಂದು
ಆತ
ಬಸವ
ಬಾ ಬಸವ ಬರ.
ವೀರೇಶ
ಹೆಂಗ್ ಮಾಡ್ಕೋ ಬಸವ?
ಆಗಲ್ಲ ಹೇಳಿದ್ನಲ್ಲ ಹಂಗ ನೋಡ,
ಹಿಂಗ್ ಹಾ ನಮ್ಮ ದೋಸ್ತ ಏನಲ್ಲ ಹಂಗ ನೋಡು.
ಹಂಗ ಆತ.
ಹ್ಮ್
ಚಂದ ಮಾಡೋಟ.
ಹ್ಮ್ ಏನಾತ್ಲೇ ಬಸ್ಸ? ಬಸ್ಸ ಏನಾತ್ಲಿ ನಿನಗ?
ಏನ್ ಮಾಡಿದ್ವಿ ಅವಂಗ?
ಏನ್ ಲೇಪ್ಪ ಮೂರ್ಛ ಒಂದಲ್ಲಿ ಏನಾಗಿತ್ತು?
ತಡಿ ತಡಿ ತಡಿ, ಈಗ ಮಸ್ತ್ ಆಗೈತೆ ಅದು. ತಡಿ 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 ತಡಿ, ನಾ ಮಾಡ್ತೀರಿ ಎಲ್ಲ.
ಏ ಏನ್ ಮಾಡ್ತಿಲಿ ಲೇ ಯಪ್ಪ? ಎದ್ದಂದ್ರ ನಮ್ಮ ನಾಯಿ ಮಾಡ್ತಾನ ಲೇವ.
ಹಾ ಭಾಳ ಐತ್ರಿ ಕುಲ ಹರಸ್ತ ನಮ್ಗ. ಮೊದ್ಲು
ಸಾಕ್ ಬಿಡಿ ಲೇ. ಏನ್ ಮಾಡ್ಬೇಕಂತ ಮಾಡಿ ಕಟಿಂಗ್ ಎಲ್ಲಿ ಮಾಡ್ಲಿ ಒಂದು?
ಏನ್ ಮಾಡ್ತಿ ಮಾಡಿ ಇನ್ನು ಮುಗೀತು. ಈಗ ಮಸ್ತ್ ಮಣ್ಣಿ ಬೋಳಿಸ್ಬಿಡೋ ಒಂದು.
ನನಗೇನ್ರ ಅಂದ ಲೇಪ ಎದ್ದಿಂದ
ಇಲ್ಲ, ನನ್ನ ಹೆಸರೇ ಭಾಳ ಹಾಡಾಡ್ತಿದ್ ನಾವು ಊರಾಗ. ಇನ್ನೊಂದು ತೆಗಿಸ್ತೀನಿ.
ಬೋಳ್ಸೋಂಗ ಮಾಡಿದೆ ಪಾಪ ಒಂದು ಕಿರಣ.
ಹ್ಞೂ ಹ್ಞೂ ನಡಿ ಬಿತ್ತಾಳ ಒಂದು ಆಗ.
ಸರಿ ಇಲ್ಲ ಸರಿ ಇಲ್ಲ ಬಸ್ಸ ಹೇಳಲ್ಲ ಏಳ್ರಾಗ ಬಡ ಬಡ ಕಡಿಗೆ ಹಾಕಿನ್ಲೇ ನಾನು.
ಏನ್ ಊರಾಗ
ಆ ಆ.
ಎದ್ನ ಅವನು.
ಏಯ್ ಯಾರ್ಲೇವಾ? ಏಯ್ ನಾನಾ. ಏ ಹಿಂಗ್ಯಾಕ್ ಮಾಡಿದವ್ ಕಟಿಂಗ್?
ನನ್ನೇನ್ ಕೇಳ್ತಿಲ್ಲ, ಅವನ್ ಕೇಳ.
ಯಾರ?
ನಿಮ್ ಗೆಳೆಯನ್ನ.
ಹೋಗೋ ಊರವ್ರ ಹೋಗೋ ನೋಡ, ಸುದ್ದ ಮಾಡಿದೆ ತಗೋ.
ಯಾಕೆ, ಏನತ್ತ?
ಏನ್ ನೋಡಕ್ ಹೋಗೋಯ್ತ್ ನೋ ಮಾರೇ ನಾನು.
ಏ, ನಿಮ್ ಗೆಳೆಯನ್ ಸಂಬಂಧ ನೀ ಹಿಂಗ್ ಮಾಡ್ಕೊಂಡ ನಾ ಏನ್ ಮಾಡ್ಲಿ? ಅವ ಹೇಳ್ದಂಗ ಮಾಡ ಅಂದಿಲ್ ನೀನ.
ನೀ ಯಾ ಮುಕ್ಕಳ ಕಟಿಂಗ್ ಮಾಡವ?
ನೋಡಿ ನಿಮಗ ನನಗೇನ್ ಗೊತ್ತಲೇ ನೀ ಏನ್ ನೋಡಕ್ ಹೋಗೋದು? ತಾತ ರೊಕ್ಕತ.
ರೊಕ್ಕ ಯಾರ ಹೇಳ್ಯಾರ ಅವ್ರ ಕಡೆ ಇಸು ಹೋಗು.
ಏ, ಒಳ್ಳೆ ತಗಲ್ ಹಚ್ಚಿರಿ ಅಂದ್ರ ಸವಾಸ ನಮಗ.